Hi, welcome back to my YouTube channel. ನಾನಿವತ್ತು ಹೇಳೋಕೆ ಹೊರಟಿರೋ ವಿಷಯ ಏನಪ್ಪ ಅಂತಂದರೆ ಶುಗರ್. ನಾನು ತುಂಬ ಕಂಟ್ರೋಲ್ ಆಗಿರ್ತೀನಿ, ಫುಡ್ ಕಂಟ್ರೋಲ್ ಇರ್ತೀನಿ, ಹಾಸ್ಪಿಟಲ್ಗೆ ಹೋಗ್ತೀನಿ, ಟ್ಯಾಬ್ಲೆಟ್ಸ್ ತೊಗೋತೀನಿ, ಬ್ಲಡ್ ಚೆಕಪ್ ನಾನು ಮಂತ್ಲಿ ಮಂತ್ಲಿ ಬ್ಲಡ್ ಚೆಕಪ್ ಮಾಡಿಸ್ಕೋತೀನಿ. ಆದರೂ ಕೂಡ ಯಾಕೆ ನನಗೆ ಶುಗರ್ ಕಂಟ್ರೋಲಿಗೆ ಸಿಗ್ತಾಯಿಲ್ಲ, ನಾನು ಏನು ಮಾಡಬೇಕು ಅನ್ನೋರ್ಗೆ ಒಂದು ಒಳ್ಳೆ ಮನೆ ಮದ್ದು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ನಾನು ಅದು ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಸೊ ನಾನು ಎಲ್ಲ ಸೊಪ್ಪುಗಳು ಮೊದಲೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಕರಿಬೇವು, ಪುದೀನ, ಕೊತ್ತಂಬರಿ ಆ್ಯಂಡ್ ಮೆಂತ್ಯ ಮತ್ತು ಮಾವಿನ ಎಲೆ. ಈಗ ನೆಕ್ಸ್ಟ್ ನಾನು ತೊಗೋತಾ ಇರೋದು ಮಾವಿನ ಎಲೆ ಮತ್ತು ಬಿಲ್ಪತ್ರೆ. ಇದನ್ನು ಅಷ್ಟನ್ನು ಮಿಕ್ಸ್ ಮಾಡಿ ನೆಕ್ಸ್ಟ್ ನೋಡಿ ಇಲ್ಲಿ ನೆಲ್ಲಿಕಾಯಿ ಮತ್ತು ಹಾಗಲಕಾಯಿ. ನೆಲ್ಲಿಕಾಯಿ ನಾನು ನೆನ್ನೆನೇ ಹೆಚ್ಚಿಟ್ಕೊಂಡಿರೋದ್ರಿಂದ ಸ್ವಲ್ಪ ಕಪ್ಪಾಗಿದೆ. ಸೊ ಅಷ್ಟನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ ನಾನು. ಅಷ್ಟು ಎಲ್ಲ ಒಂದರಲ್ಲಿ ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈ ಥರ ಪೇಸ್ಟ್ ನಾನು ಸೋಸ್ತಾ ಇದ್ದೀನಿ. ಸೋಸ್ಲೇಬೇಕು ಅಂತ ನೆಸೆಸಿಟಿ ಇಲ್ಲ, it's not a mandatory. And ಈ ಥರ ಕ್ಯೂಬ್ ಡಿಸ್ಪೆನ್ಸರಲ್ಲಿ, ಐಸ್ ಕ್ಯೂಬ್ ಡಿಸ್ಪೆನ್ಸರಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೇಕು. ಸ್ಟೋರ್ ಮಾಡ್ಕೊಂಡಾಗ ನಾವು next day twenty four hours ಇದನ್ನು ಸ್ಟೋರ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಗೆ ಈ ಥರದ ಐಸ್ ಕ್ಯೂಬ್ಸ್ ನಿಮಗೆ ಸಿಗುತ್ತೆ. ಸೊ ಇದನ್ನು ಹೇಗೆ ತೊಗೋಬೇಕು ಅಂತಂದರೆ, ತುಂಬ ಕೋಲ್ಡ್ ಆಗುತ್ತಪ್ಪ, ನಂಗೆ ಆಗಲ್ಲ, ನನಗೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ ತುಂಬ ಕೋಲ್ಡ್ ಕುಡಿದ್ರೆ ಅನ್ನೋರಿಗೆ ಒಂದು ಮೀಡಿಯಮ್ ಹಾಟ್ ವಾಟರಲ್ಲಿ, ಮೀಡಿಯಮ್ ಇರಬೇಕು ವಾಟರ್, ಹಾಟ್ ವಾಟರಲ್ಲಿ ಸೋಕ್ ಮಾಡಿಕೊಂಡು ಡೈಲಿ ಮಾರ್ನಿಂಗ್ ಬಿಫೋರ್ ಫುಡ್ನ ತೊಗೋತಾ ಬರಬೇಕು. ತೊಗೋತಾ ಇದ್ದರೆ ನಿಮ್ಮ ಶುಗರ್ ಸ್ವಲ್ಪ ಕಂಟ್ರೋಲಿಗೆ ಸಿಗುತ್ತೆ. ಹಾಗಂತ ಇದನ್ನು ಮತ್ತೆ ನೋಡಿ ಹೇಗೆ ಫ್ರೀಸ್ ಮಾಡೋದು, ಹೇಗೆ ಮನೇಲಿ ಇಟ್ಕೊಳ್ಳೋದು ಅಂತಂದರೆ, ಈ ಥರ ಲಾಕಿಂಗ್ ಕವರಲ್ಲಿ ಹಾಕಿ ಇಟ್ಕೊಂಡು ಫ್ರೀಸ್ ಮಾಡ್ಕೊಂಡು ನಿಮ್ಮ ಡೀಪ್ ಫ್ರೀಸಲ್ಲಿ ಇಟ್ಕೊಂಡು ಡೈಲಿ ತೊಗೋತಾ ಬನ್ನಿ. ಹಾಗಂತ ಡಾಕ್ಟ್ರು ಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್ಸ್ನ ತೊಗೋಬಾರ್ದು ಅಂತೇನಿಲ್ಲ, ಅದ್ರ ಜೊತೆ ಜೊತೆಗೆ ಇದು ನೀವು ಮಾಡ್ತಾ ಬಂದರೆ ನಿಮ್ಮ ಶುಗರ್ ಕಂಟ್ರೋಲಿಗೆ ಸಿಗುತ್ತೆ. Okay, thank you, bye bye.